ಜಬರ್ದಸ್ತ್ ತಲೆ ಓಡಿಸ್ಯಾರೆ ನಮ್ಮ ಜೋಯಿಡಾ ತಾಲೂಕಿನ ಗಾಂಗೋಡ ಗ್ರಾಮದ ಸುಬ್ರಾಯ ಹೆಗಡೆಯವರು. ಅವರು ಅಂತಿಂತವರಲ್ಲ, ಒಟ್ಟಿನಲ್ಲಿ ಸುಮ್ಮನೆ ಕೂರುವ ಜಾಯಮಾನದವರಂತೂ ಅಲ್ಲವೇ ಅಲ್ಲ. ಏನೇ ಮಾಡಿದರೂ ಅದು ಡಿಫ್ರೆಂಟ್ ಇರಬೇಕು ಅಂದುಕೊಂಡವರು ಇವರು. ಹಾಲನ್ನು ಕರೆಯಲು ಯಂತ್ರದ ಬಳಕೆ ಇತ್ತೀಚಿನ ಕೆಲವು ವರ್ಷಗಳಿಂದ ಸಾಮಾನ್ಯವಾಗಿದೆ. ನಂತರದ ದಿನಗಳಲ್ಲಿ ಮೊಸರಿನಿಂದ ಮಜ್ಜಿಗೆ ಮಾಡಲು ಕೂಡ ಯಂತ್ರ ಬಂದು ಕಡೆಗೋಲನ್ನು ಒದ್ದೋಡಿಸಿದೆ. ಯಂತ್ರಗಳು ಏನೇ ಇದ್ರೂ ಸಹಿತ ವಿದ್ಯುತ್ತಿಲ್ಲದೆ ಆ ಯಂತ್ರಗಳು ತನ್ನ ಕಾರ್ಯವನ್ನು ಆರಂಭಿಸಲು ಸಾಧ್ಯವಿಲ್ಲ ಎನ್ನುವುದು ನಾವು ತಿಳಿದುಕೊಳ್ಳಬೇಕಾಗಿದೆ. ಇದೆಲ್ಲ ರಾಮಾಯಣ ಯಾಕೆ ಮಾತಾಡಕತ್ತೀನಿ ಅಂದ್ಕೊಂಡ್ರ, ನಮ್ಮ ಜೋಯಿಡಾ ತಾಲೂಕಿನ ಈ ಭಟ್ರು ಮಂದಿಗಂತೂ ಅವರ ಊಟದೊಳಗ ಮಜ್ಜಿಗೆ ಮೊಸರು ಬೇಕೇ ಬೇಕು ಕಣ್ರಿ. ಜೋಯಿಡಾ ತಾಲೂಕಿನ ಬಹುತೇಕ ಎಲ್ಲ ಭಟ್ರುಗಳ ಮನೆಯಲ್ಲೂ ಹೈನುಗಾರಿಕೆಯಂತೂ ಇದ್ದೇ ಇದೆ. ಹಾಗಾಗಿ ಜೋಯಿಡಾದ ಯಾವುದೇ ಬ್ರಾಹ್ಮಣರ ಮನೆಗೆ ಹೋದರೂ ಮೊದಲು ಮಜ್ಜಿಗೆ ಕೊಡುವ ಸಂಸ್ಕೃತಿ ಇನ್ನೂ ಕೂಡ ಜೀವಂತವಿದೆ. ಅದಕ್ಕೆ ನನಗೆ ಬಹಳ ಖುಷಿಯಾಗಿಯೇ ಜೋಯಿಡಾ ತಾಲೂಕಿನ ಗುಂದದಲ್ಲಿರುವ ಹರೀಶ್ ಭಟ್ ಅವರ ಮನೆಗೆ, ಸಂದೇಶ್ ದೇಸಾಯಿಯವರ ಮನೆಗೆ, ಅನಂತ ದೇಸಾಯಿಯವರ ಮನೆಗೆ ಆಗೊಮ್ಮೆ ಈಗೊಮ್ಮೆ ಹೋಗಿ ಭರ್ಜರಿಯಾಗಿ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಬರುವ ಪದ್ಧತಿಯನ್ನು ಮುಜುಗರ ಇಲ್ಲದೆ ರೂಢಿ ಮಾಡಿಕೊಂಡಿದ್ದೇನೆ. ಇನ್ನೂ ಬ್ರಾಹ್ಮಣರ ಮನೆಯ ಅಡುಗೆಯ ರುಚಿಯ ಬಗ್ಗೆ ಹೇಳಕ್ಕಾಗದು ಮಾರೈರೆ, ಅದು ತಿಂದೇ ನೋಡಬೇಕು, ಮತ್ತೆ ಮತ್ತೆ ತಿನ್ನಬೇಕೆಂಬ ಆಸೆ. ಅಷ್ಟು ರುಚಿಯಾಗಿರುತ್ತೆ ಬ್ರಾಹ್ಮಣರ ಮನೆಯ ಊಟೋಪಚಾರ. ನೀವೆಲ್ಲ ಅಂದ್ಕೊಂಡಿರ್ಬೋದು ಭಾಳ ಪುರಾಣ ಮಾತಾಡಕತ್ತೀನಿ ಅಂತ. ಇರಲಿ, ಇವತ್ತೊಂದಿನ ಅಲ್ವಾ, ಅದು ಇವತ್ತು ಸಂಡೇ ಬೇರೆ. ಈಗ ನೇರ ವಿಷಯಕ್ಕೆ ಬರೋಣ. ಜೋಯಿಡಾ ತಾಲೂಕಿನ ಗಾಂಗೋಡ ಗ್ರಾಮದ ಪ್ರಗತಿಪರ ಕೃಷಿಕರೂ ಆಗಿರುವ ಸುಬ್ರಾಯ ಹೆಗಡೆಯವರ ಮನೆಯಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಹಾಲು, ಮಜ್ಜಿಗೆ, ಮೊಸರು ತಪ್ಪಿದ್ದಲ್ಲ. ಬೆಣ್ಣೆ, ತುಪ್ಪ ಅಂತೂ ಯಾವಾಗಲೂ ಇವರ ಮನೆಯಲ್ಲಿ ಸ್ಟಾಕ್ ಇರುತ್ತದೆ. ಈ ಸುದ್ದಿ ನೋಡಿದ ಬಳಿಕವಾದರೂ ನಮ್ಮ ಕಡೆಗೆ ಸ್ವಲ್ಪ ತುಪ್ಪ ಮತ್ತು ಬೆಣ್ಣೆ ಕೊಟ್ಟು ಕಳುಹಿಸಲಿ ಅಂತ ವಿಚಾರ ನಂದು. ಇವರದ್ದು ಏನು ಅಂತಂದರೆ, ಇವರ ಮನೆಯಲ್ಲಿ ಮಜ್ಜಿಗೆ ಕಡೆಯಲು ವಿದ್ಯುತ್ ಯಂತ್ರದ ಬಳಕೆ ಮಾಡಲಾಗುತ್ತದೆ. ಆದರೆ ಈ ಬಾರಿ ವ್ಯಾಪಕವಾಗಿ ಸುರಿದ ಮಳೆಯಿಂದಾಗಿ ತಿಂಗಳುಗಳ ಕಾಲ ವಿದ್ಯುತ್ ವ್ಯತ್ಯಯವಾಗಿ ಮೊಸರಿನಿಂದ ಮಜ್ಜಿಗೆ ಮಾಡಲು ಮತ್ತೆ ಕಡೆಗೋಲಿನತ್ತ ಮುಖ ಮಾಡಲು ಮನೆ ಮಂದಿ ಹೇಳಿದರಾದರೂ ನಮ್ಮ ಸುಬ್ರಾಯ ಹೆಗಡೆಯವರು ಮಾತ್ರ ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಎಂದು ಕರೆಂಟ್ ಹೋದರೆ ಏನಾಯಿತು ಅಂತ ಯೋಚಿಸಿ ರೈತರು ತೋಟದಲ್ಲಿ ಕಳೆ ತೆಗೆಯಲು ಬಳಸುವ ಯಂತ್ರದ ಕೊನೆಯಲ್ಲಿ ಕಳೆ ಕತ್ತರಿಸುವ ಭಾಗವನ್ನು ತೆಗೆದು ಅದನ್ನು ಸ್ವಚ್ಛಗೊಳಿಸಿ ಅಲ್ಲಿಗೆ ಮಜ್ಜಿಗೆ ಕಡೆಯುವ ಕಡೆಗೋಲನ್ನು ಕೂಡಿಸಿದ್ದಾರೆ. ಚೆನ್ನಾಗಿ ಸ್ವಚ್ಛಗೊಳಿಸಿದ ಮೇಲೆ ಅದರಿಂದ ಇದೀಗ ಮಜ್ಜಿಗೆ ಕಡೆಯಲು ಆರಂಭಿಸಿದ್ದಾರೆ. ಆದರೆ ಈ ಯಂತ್ರ ಪೆಟ್ರೋಲ್ನಿಂದ ನಡೆಯುತ್ತಿರುವ ಕಾರಣ ಇದಕ್ಕೆ ವಿದ್ಯುತ್ ಅವಶ್ಯಕತೆ ಇಲ್ಲ. ಕಳೆದ ಒಂದು ತಿಂಗಳಿನಿಂದ ಸುಬ್ರಾಯ ಹೆಗಡೆಯವರ ಮನೆಯಲ್ಲಿ ಪೆಟ್ರೋಲ್ ಯಂತ್ರದ ಮೂಲಕ ಮೊಸರಿನಿಂದ ಮಜ್ಜಿಗೆ ಮಾಡಲಾಗುತ್ತದೆ. ಮೊಸರು ಮತ್ತು ಮೊಸರಿನ ಪಾತ್ರೆಯ ಗಾತ್ರವನ್ನು ನೋಡಿ ಯಂತ್ರದ ವೇಗವನ್ನು ಅದಕ್ಕೆ ಅನುಗುಣವಾಗಿ ಮಾಡಲಾಗುತ್ತದೆ. ಒಟ್ಟಿನಲ್ಲಿ ಸುಬ್ರಾಯ ಹೆಗಡೆಯವರ ಈ ಕ್ರಿಯಾಶೀಲತೆಯನ್ನು ಮಾತ್ರ ಮೆಚ್ಚಲೇಬೇಕು. ಪ್ರಯೋಗಶೀಲರಾದ ಸುಬ್ರಾಯ ಹೆಗಡೆಯವರ ಈ ಕಾರ್ಯಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.